ಹಾಯ್, ಇವತ್ತು ಸಂಡೇ, ನಂದು ಫೇವ್ರೆಟ್ ಡೇ. ಸಂಡೇ ನಾವು ಚರ್ಚಿಗೆ ಹೋಗ್ತೇವೆ. ಚರ್ಚಿಂದ ನಾವು ಬಂದು ನಾವು ಊಟ ಮಾಡಿದ್ವಿ. ಊಟ ಮಾಡುವಾಗ ನಂದು ಫೇವ್ರೆಟ್ ಲಂಚಿಗೆ ದೊನ್ನೆ ಬಿರಿಯಾನಿ. ನನಗೆ ನೆನಪೇ ಹೋಯ್ತು ವಿಡಿಯೋ ಮಾಡಲಿಕ್ಕೆ. ನನ್ನ ಮಮ್ಮಿಗೆ ಸಹ ನನ್ನ ಡ್ಯಾಡಿ ಮಾಡಿದ ದೊನ್ನೆ ಬಿರಿಯಾನಿ ನನಗೆ ಇಷ್ಟ ಆಯಿತು, ಸೂಪರ್. ಮತ್ತೆ ನಾವೀಗ ನಂದು ನಾನಾ ನಾನಿ ಮನೆಗೆ ಹೋಗ್ತಿದ್ದೇವೆ. ನಾನು ಅಲ್ಲಿ ಸಿಗ್ತೇನೆ, ಆಯ್ತಾ? ಇದು ಕಾವೂರು ರೋಡು. ಆಚೆ ಹೋದರೆ ನಮ್ಮದು ಸ್ಕೂಲ್ ಸಿಗ್ತದೆ, ಮತ್ತು ಈಚೆ ಬಂದರೆ ನಮ್ಮದು ಬಜ್ಪೆ ರೋಡ್ ಸಿಗ್ತದೆ, ನಾನಾ ನಾನಿ ಮನೆ ಹತ್ರ. ನಾನು ಆನ್ the way ಹೋಗುವಾಗ ಬೋರ್ ಆಗ್ತದೆ, ಹೊರಗೆ ನೋಡ್ತಾನೆ ಇರೋದಲ್ಲ. ಅದಕ್ಕೆ ನಾನು ನಂದು ಸ್ಲೇಟ್ ತಂದಿದ್ದೇನೆ. ಇದರಲ್ಲಿ ನಾನು ಡ್ರಾಯಿಂಗ್ ಮಾಡಿದ್ದೇನೆ. ಇದು ಪೆನ್ ಅಲ್ಲ, ಇದು ಅದರಲ್ಲೇ ಬಂದದ್ದು ಪೆನ್. ನೋಡಿ, ಈಗ ನಂದು roll number this year 11. Last year ಇದ್ದದ್ದು 13, ಮತ್ತು ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಇದ್ದದ್ದು ನನಗೆ 12. ನಾನೀಗ ಥರ್ಡ್ ಸ್ಟ್ಯಾಂಡರ್ಡ್ ಅಲ್ಲ, ನಂದು third standard roll number 11, ನಂದು second standard roll number 12, ನನ್ನ first standard roll number third, sorry, ನಂದು third standard roll number 11 ಅಲ್ಲ, ಅದಕ್ಕೆ ನಾನು 11, 12 ಮತ್ತು 13 ಹಾಗೆ ಬಂದಿದ್ದೇನೆ. ನೆಕ್ಸ್ಟ್ ಇಯರ್ ಯಾವ್ದು ಸಿಗ್ಬೋದಾ? ನನಗೆ 14 ಸಿಗ್ತದೆ ಕಾಣ್ತದೆ, 14, 15 ಮೇ ಬಿ. ನಾನೀಗ ಡ್ರಾಯಿಂಗ್ ಕಂಟಿನ್ಯೂ ಮಾಡ್ತೇನೆ. ಇದು ಮರವೂರು ರೋಡು. ಈಗ ಮರವೂರು ಬ್ರಿಡ್ಜ್ ಬರ್ತುಂಟು ನೋಡಿ. ನೋಡಿ, ಮರವೂರು ಬ್ರಿಡ್ಜ್ ಬಂತು. ಇದು ಮರವೂರು ಬ್ರಿಡ್ಜ್. ಅಲ್ಲಿ ಫುಲ್ ನನಗೆ ಮಳೆ ಬರ್ತಿರ್ಲಿಲ್ಲ. ನನಗೆ ತುಂಬ ಕ್ಲೌಡ್ಸ್ ಎಲ್ಲ ನೋಡಲಿಕ್ಕೆ ತುಂಬ ಇಷ್ಟ ಆಯಿತು. ಬ್ಲೂ ಸ್ಕೈ, ಕ್ಲೌಡ್ಸ್ ಎಲ್ಲ ಕ್ಯೂಟ್ ಕ್ಯೂಟ್ ಕಾಣ್ತಿತ್ತು. ಇದು ಮರವೂರು ಬ್ರಿಡ್ಜಿದ ನೀರು. ನನಗೆ ಅಲ್ಲಿ ಹೋಗುವಾಗ ಎಲ್ಲ ನೀರು ನೋಡುವಾಗ ಖುಷಿ ಆಗ್ತದೆ. ಈಚೆ ಸೈಡ್, ಆಚೆ ಸೈಡ್ ನಮಗೆ ಗೊತ್ತಿಲ್ಲ ಏನಾಗ್ತುಂಟಂತ, ಬಂದ್ ಮಾಡಿದ್ದಾರೆ.
ಈಗ ನೋಡಿ, ಎಷ್ಟು ಕ್ಯೂಟ್ ಕ್ಯೂಟ್ ಕಾಣ್ತದೆ ಫುಲ್. ಈಗ ಇದೆಲ್ಲ ಮರ ಎಲ್ಲ ನೋಡಿ. ನೇಚರ್ ನೋಡುವಾಗ ನನಗೆ ತುಂಬ ಖುಷಿ ಆಗುತ್ತೆ. ಇದು ನಮ್ಮದು ಮ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಮತ್ತು ದಾಡ ಕೆಲಸ, ಅವರ ಕೆಲಸ ಥ್ರೂ ಇಂದ ಹೊರಗೆ ಹೋಗ್ತಾರೆ. ನಮಗೆ ಆಗ ಸ್ಯಾಡ್ ಆಗೋದು, ನನಗೆ ಮತ್ತು ಮಮ್ಮಿಗೆ. ಅವರ ಹಿಂದೆ ಬರುವಾಗ ನನಗೆ ಥಿಂಗ್ಸ್ ಎಲ್ಲ ತರ್ತಾರೆ. ಅವರು ಲೈಕ್ 15 ಒನ್ ಮಂತ್ ಎಲ್ಲ ಇರ್ತಾರೆ. ಆಗ ಬರುವಾಗ ನನಗೆ ಬಬಲ್ ಟೀ ತರ್ತಾರೆ ಥೈಲ್ಯಾಂಡಿಂದ. ನನಗೆ ತುಂಬ ಇಷ್ಟ. ಇದು ಶ್ರೀದೇವಿ ಕಾಲೇಜ್. ನಂದು ಫ್ರೆಂಡಿದ ಮಮ್ಮಿ ಅಲ್ಲಿ ಕೆಲಸಕ್ಕೆ ಹೋಗ್ತಾರೆ. ಈಗ ಏರ್ಪೋರ್ಟ್ ಬರ್ತದೆ ನೋಡಿ, ಎಷ್ಟು ಚಂದ ಕಾಣ್ತದೆ ನನಗೆ. ಇಲ್ಲೆಲ್ಲ ಶಾಪ್ಸ್ ನೋಡಿ. ಈಗ ಏರ್ಪೋರ್ಟ್ ಬಂತು ನೋಡಿ. ರೋಡಿಂದ ಮೇಲೆ ಹೋಗಿ ಟರ್ನ್ ತಗೊಳ್ತೇವೆ. ಏರ್ಪೋರ್ಟಲ್ಲಿ ಎಷ್ಟು ಬ್ಯಾನರ್ ಎಲ್ಲ ಉಂಟು ನೋಡಿ. ಮೇಲೆ ಹೋಗ್ಲಿಕ್ಕೆ ಇಲ್ಲಿ ರೌಂಡ್ ಹಾಕಿ ಹೋಗಬೇಕು. ಈಗ ನಾವು ಬಚ್ವೆಗೆ ಬರ್ತಿದ್ದೇವೆ ನೋಡಿ. ಎಲ್ಲ ಸೀನರಿ ಎಲ್ಲ, ಕ್ಲೌಡ್ಸ್ ಎಲ್ಲ ಈಗ ಬ್ರೈಟ್ ಕಾಣ್ತುಂಟು. ಈಗ ಬಚ್ವೆ ಬಂದ್ವಿ. ಬಚ್ವೆಗೆ ಇಲ್ಲಿ ಒಂದು ಟರ್ನ್ ತಗೊಳ್ಬೇಕು ಲೆಫ್ಟಿಗೆ. ಇಲ್ಲಿ ಸ್ಟ್ರೇಟ್ ಹೋಗಬೇಕು. ಇಲ್ಲಿ ಸ್ವಲ್ಪ ಡಾರ್ಕ್ ಆಗಿದೆ. ಇಲ್ಲಿ ಸ್ವಲ್ಪ ಮನೆ ಉಂಟು ನೋಡಿ. ಈಚೆ ಬರ್ಬೇಕು. ಈಗ ನೋಡಿ, ಮನೆ ಬರ್ತದೆ ನನ್ನ ನಾನ ನಾನಿದು. ಇದು ನನ್ನ ನಾನ ನಾನಿದು ಮನೆ ಬರ್ತು ನೋಡಿ. ನೋಡಿ, ಈಚೆ ಬರಬೇಕು. ಬಂತು. ಏ, ನಂದು ನಾನ ನಾನಿ ಮನೆ ಬಂತು. ಇದು ನನ್ನ ನಾನ ನಾನಿ ಮನೆ. ಈಗ ನೋಡಿ, ನಾವು ಮಲೊಳಗೆ ಹೋಗಿ ನೋಡುವ. This is my Pappu. ಇವರು ನಂದು ಬಪ್ಪು. ಅವರು ಕನ್ನಡ ಮಾತಾಡುದಿಲ್ಲ, ನನ್ನೊಟ್ಟಿಗೆ ಇಂಗ್ಲಿಷ್ ಮಾತಾಡುದು. ಅವರದ್ದು ಡಾಟರ್ ಜೂನು.
Jin.
Teach us some warm-ups and some ground sports to get back in shape. Okay. So these are called high knees. Your hands have to be tilt. Okay.
ಬರೀ ಅಲ್ಲೇ ಹಾರ್ಡ್ ಡಿಸ್ಕ್
Jump. Not me. You have to jump. See? Back straight, back straight, back straight, back straight. Jump. Jump.
ताजे बॅकअप करूंक जाता न्ही.
Hand straight. L.
ते तुका FD.
Five. Do. You touch. Your hands are not shouldn't go low. Your hands shouldn't go low. Your hands shouldn't go low. See? Do. Your hands are gonna be here. Huh, jump. Jump. Hands, hands are here. Huh, jump. Hands are gonna be here. Huh? You can, huh? Jump, jump. Huh, jump. Huh, jump. Hands shouldn't go low. Should be here. It's called hanging. Jump, jump, jump. Okay. The leg should touch here. Okay. See? 1, 2, 3, 4, 5, 6.
जालें.
Come on.
ताजे कितें training करतलो 10 10 करना.
You should touch your butt. Huh. Okay, ready? 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20.
Ani.
ಕುಡಿ. ಕುಡಿಯ ನೀನು ಕುಡಿ ಮಗನೇ ತುಕ.
अर्द्याक तोंड धरीचे.
अर्धे नाक ಹೊಟ್ಟೆ ಬಿತ್ತರಿಗೆ ಎಲ್ಲ.
ताका बळे अर्द्याक तोंड धरचे, अर्धे उरा वयर ओपन दवर.
ಹೌದಲ್ಲ ಮಸಾಗಲ್ಲೇ ವಿಗಿಗಲ್ಲ. ವಿಗ್ಗಿ झाले.
कुकर केले दवरले.
जाले रे बोटी सोंडी बुडून जाले रे जॉय जॉय. Thank you. आले रे सोंडी. तुझी सोंडी. Bye bye.